1950ರ ದಶಕದಲ್ಲಿ ಬಾಹ್ಯಾಕಾಶ ಯುಗ ಪ್ರಾರಂಭವಾದಾಗಿನಿಂದ ನಾವು ಸಾವಿರಾರು ರಾಕೆಟ್ಗಳನ್ನು ಉಡಾಯಿಸಿದ್ದೇವೆ ಮತ್ತು ಇನ್ನೂ ಹೆಚ್ಚಿನ ಉಪಗ್ರಹಗಳನ್ನು ಕಕ್ಷೆಗೆ ಕಳುಹಿಸಿದ್ದೇವೆ. ಈ ಪ್ರಕ್ರಿಯೆಯಲ್ಲಿ ಉಡಾವಣೆ ಮಾಡಿದ ರಾಕೆಟ್ಗಳ ಅವಶೇಷಗಳು ಅಪಾಯಕ್ಕೆ ಕಾರಣವಾಗಬಹುದು. ಹೌದು, ಬಾಹ್ಯಾಕಾಶದಲ್ಲಿರುವ ಅವಶೇಷಗಳಿಂದ ಭೂಮಿ ಅಪಾಯದಲ್ಲಿದೆಯಾ? ಈ ಬಗ್ಗೆ ಸಮಗ್ರ ಮಾಹಿತಿ ಇಲ್ಲಿದೆ ನೋಡಿ. ಎಲ್ಲಿವರೆಗೆ ಮಾನವರು ಬಾಹ್ಯಾಕಾಶವನ್ನ ಅನ್ವೇಷಿಸುತ್ತಾರೋ ಅಲ್ಲಿಯವರೆಗೂ ಸ್ವಲ್ಪ ಗೊಂದಲವನ್ನ ಸೃಷ್ಟಿಸುತ್ತಿದ್ದೇವೆ ಅಂತ ಅರ್ಥ. ನಮ್ಮ ಗ್ರಹವನ್ನ ಸುತ್ತಾ ಇರುವ ಸಾವಿರಾರು ಸತ್ತ ಉಪಗ್ರಹಗಳು ಜೊತೆಗೆ ನಾವು ವರ್ಷಗಳಲ್ಲಿ ಉಡಾವಣೆ ಮಾಡಿದ ಎಲ್ಲ ರಾಕೆಟ್ಗಳ ಅವಶೇಷಗಳ ಬಿಟ್ಗಳು, ಇದರಿಂದ ಮುಂದೊಂದು ದಿನ ಸಮಸ್ಯೆ ಎದುರಾಗಬಹುದು. ಹಲವಾರು ದಶಕಗಳಿಂದ ಬಾಹ್ಯಾಕಾಶ ಯಾನ ರಾಷ್ಟ್ರಗಳು ಸಾವಿರಾರು ಉಪಗ್ರಹಗಳು ಮತ್ತು ಇತರ ವಸ್ತುಗಳನ್ನ ಕಕ್ಷೆಗೆ ಉಡಾಯಿಸಿವೆ ಹಾಗೂ ಸಾಧನೆಗಳನ್ನ ಮಾಡಿವೆ. ಆದರೆ ಈ ಉಪಗ್ರಹಗಳು ತಮ್ಮ ಕಾರ್ಯನಿರ್ವಹಣೆಯನ್ನ ನಿಲ್ಲಿಸಿದಾಗ ಅವುಗಳಿಗೆ ಏನಾಗುತ್ತೆ ಅನ್ನೋದು ನಿಮಗ್ ಗೊತ್ತಾ? ನಾಸಾ ಹೇಳುವಂತೆ ಈ ಉಪಗ್ರಹಗಳ ಅವಶೇಷಗಳು, ತುಣುಕುಗಳು ನಿರಂತರವಾಗಿ ವಿಸ್ತರಿಸುತ್ತಿರುವ ಬಾಹ್ಯಾಕಾಶ ಜಂಕ್ ಯಾರ್ಡ್ ಸ್ಕ್ರಾಪ್ ಸಂಗ್ರಹಿಸುವ ಸ್ಥಳದಲ್ಲಿ ಉಳಿದುಕೊಂಡಿದೆ. ಇವುಗಳನ್ನು ನಿವಾರಿಸುವುದಕ್ಕೆ ತೆಗೆದುಹಾಕುವ ಪ್ರಕ್ರಿಯೆ ತುಂಬಾನೇ ದುಬಾರಿಯಾಗಿರುವುದರಿಂದ ಭೂಮಿಯ ಕಕ್ಷೆಯಲ್ಲೇ ತೇಲ್ತಾ ಇವೆ. ಆದರೆ ಈ ಅವಶೇಷಗಳು ಭವಿಷ್ಯದ ಉಪಗ್ರಹಗಳು ಮತ್ತು ಸಿಬ್ಬಂದಿ ಬಾಹ್ಯಾಕಾಶ ಕಾರ್ಯಾಚರಣೆಗಳಿಗೆ ಅಪಾಯಕಾರಿ. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಬಾಹ್ಯಾಕಾಶ ಕಸದ ತುಣುಕನ್ನು ತಪ್ಪಿಸಲು ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಂಡಿತು. ನಿಲ್ದಾಣದಲ್ಲಿ ಬಂದಿಳಿದ ರಷ್ಯಾದ ಸರಕು ಹಡಗು ಐಎಸ್ಎಸ್ ಮತ್ತು ಒಳಬರುವ ಅವಶೇಷಗಳ ನಡುವೆ ಹೆಚ್ಚುವರಿ ಅಂತರವನ್ನ ಸೃಷ್ಟಿಸುವುದಕ್ಕೆ 5 ನಿಮಿಷಗಳ ಕಾಲ ತನ್ನ ಥ್ರಸ್ಟರ್ಗಳನ್ನು ಹಾರಿಸಿತು. ಈ ಥ್ರಸ್ಟರ್ಗಳು ನಿಲ್ದಾಣದೊಂದಿಗೆ ನೇರ ಘರ್ಷಣೆ ಮಾಡದಿದ್ರೂ ಅದು ಹಾದು ಹೋಗುವಾಗ ಹೆಚ್ಚುವರಿ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳುವುದು ಅಗತ್ಯ ಅಂತ ನಾಸಾ ಹೇಳಿದೆ. ಬಾಹ್ಯಾಕಾಶದಲ್ಲಿ ತೇಲುತ್ತಿರುವ ಈ ಎಲ್ಲಾ ಅವಶೇಷಗಳು ಕೆಸ್ಲರ್ ಸಿಂಡ್ರೋಮ್ ಎಂದು ಕರೆಯಲಾದ ಸನ್ನಿವೇಶಕ್ಕೆ ಕಾರಣವಾಗಬಹುದು. ಹಾಗಾದ್ರೆ ಈ ಸ್ಪೇಸ್ ಜಂಕ್ ಅಂದ್ರೇನು, ಅದರಿಂದ ಏನೆಲ್ಲ ಸಮಸ್ಯೆ ಆಗತ್ತೆ ನೋಡ್ತಾ ಹೋಗೋಣ. ಬಾಹ್ಯಾಕಾಶ ಜಂಕ್ ಅಥವಾ ಬಾಹ್ಯಾಕಾಶ ಶಿಲಾಖಂಡ ರಾಶಿಗಳು ಬಾಹ್ಯಾಕಾಶದಲ್ಲಿ ಮನುಷ್ಯರು ಬಿಟ್ಟು ಹೋದ ಯಾವುದೇ ಯಂತ್ರೋಪಕರಣಗಳು ಅಥವಾ ಶಿಲಾಖಂಡ ರಾಶಿಗಳಾಗಿವೆ. ಇದು ವಿಫಲವಾದ ಅಥವಾ ತಮ್ಮ ಕಾರ್ಯಾಚರಣೆಯ ಕೊನೆಯಲ್ಲಿ ಕಕ್ಷೆಯಲ್ಲಿ ಬಿಟ್ಟ ಸತ್ತ ಉಪಗ್ರಹಗಳಂತಹ ದೊಡ್ಡ ವಸ್ತುಗಳೆಂದು ಉಲ್ಲೇಖಿಸಬಹುದು. ಇದು ರಾಕೆಟ್ನಿಂದ ಬಿದ್ದ ಶಿಲಾಖಂಡ ರಾಶಿಗಳ ಬಿಟ್ಟುಗಳು ಅಥವಾ ಪೇಂಟ್ ಫ್ಲೆಕ್ಸ್ನಂತಹ ಸಣ್ಣ ವಸ್ತುಗಳನ್ನು ಸಹ ಉಲ್ಲೇಖಿಸಬಹುದು. ಬಾಹ್ಯಾಕಾಶ ಜಂಕ್ ಅನ್ನೋದು ಹಳೆಯ ಕಾರ್ಯನಿರ್ವಹಿಸದ ಉಪಗ್ರಹಗಳು ಮತ್ತು ಭೂಮಿಯ ಕಕ್ಷೆಯಲ್ಲಿ ತೇಲ್ತಾ ಇರುವ ಇತರ ಮಾನವ ನಿರ್ಮಿತ ವಸ್ತುಗಳನ್ನು ಒಳಗೊಂಡಿರುವ ಅವಶೇಷ.
ಬಾಹ್ಯಾಕಾಶ ನೌಕೆ, ಖರ್ಚು ಮಾಡಿದ ರಾಕೆಟ್ ಬೂಸ್ಟರ್ಗಳು, ಕಾರ್ಯಾಚರಣೆಯ ಸಮಯದಲ್ಲಿ ಕಳೆದುಕೊಂಡಿರುವ ಗಗನಯಾತ್ರಿಗಳ ಟೂಲ್ ಬ್ಯಾಗ್ಗಳನ್ನು ಒಳಗೊಂಡಿರುವ ಬಾಹ್ಯಾಕಾಶ ಶಿಲಾಖಂಡ ರಾಶಿಗಳಾಗಿವೆ. ಬಾಹ್ಯಾಕಾಶ ಯುಗ 1950ರ ದಶಕದಲ್ಲಿ ಪ್ರಾರಂಭವಾಯಿತು. ಸುಮಾರು 50,000 ಟನ್ ವಸ್ತುಗಳನ್ನು ಕಕ್ಷೆಗೆ ಈಗಾಗಲೇ ಉಡಾವಣೆ ಮಾಡಲಾಗಿದೆ. 13,000 ಟನ್ಗಳಷ್ಟು ಬಾಹ್ಯಾಕಾಶ ವಸ್ತುಗಳು ಸೆಪ್ಟೆಂಬರ್ 2024ರ ಹೊತ್ತಿಗೆ ಬಾಹ್ಯಾಕಾಶದಲ್ಲಿದೆ ಅಂತ ಅಂಕಿಅಂಶ ಹೇಳುತ್ತೆ. 1957ರಿಂದ ಉಡಾವಣೆಯಾದ 19,590 ಉಪಗ್ರಹಗಳಲ್ಲಿ 13,230 ಕಕ್ಷೆಯಲ್ಲಿ ಉಳಿದಿವೆ. 10,200 ಇನ್ನೂ ಕಾರ್ಯನಿರ್ವಹಿಸುತ್ತಿದೆ ಅಂತ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಮಾಹಿತಿ ಹಂಚಿಕೊಂಡಿದೆ. ನಾಸಾದ 2022ರ ತ್ರೈಮಾಸಿಕ ವರದಿಯ ಪ್ರಕಾರವೇ ನೋಡೋದಾದ್ರೆ, ಡಿಸೆಂಬರ್ 2022ರ ಹೊತ್ತಿಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ 1999ರಿಂದ ಬಾಹ್ಯಾಕಾಶ ಜಂಕನ್ನು ತಪ್ಪಿಸೋದಕ್ಕೆ 32 ಕಾರ್ಯಾಚರಣೆಗಳನ್ನು ನಡೆಸಿದೆ. ISS 2024ರ ನವೆಂಬರ್ನಲ್ಲಿ 39ನೇ ಕಾರ್ಯಾಚರಣೆಯನ್ನ ನಡೆಸಿತ್ತು. ಫ್ಲೋರಿಡಾದ ನ್ಯಾಪಲ್ಸ್ನಲ್ಲಿರುವ ಕುಟುಂಬವೊಂದು ನಾಸಾ ವಿರುದ್ಧ ದೂರು ದಾಖಲಿಸಿದೆ. ಹೌದು, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಬಾಹ್ಯಾಕಾಶ ಅವಶೇಷಗಳ ತುಂಡು ಅವರ ಮನೆಯ ಮೇಲ್ಛಾವಣಿಯ ಮೇಲೆ ಅಪ್ಪಳಿಸಿದ ನಂತರ $80,000ನಷ್ಟು ನಷ್ಟವನ್ನ ಅನುಭವಿಸಿದ್ದಾರೆ. ಈ ನಿಟ್ಟಿನಲ್ಲಿ ದೂರು ದಾಖಲಿಸಿದ್ದಾರೆ. ಹಾಗಾದ್ರೆ ಕೆಸ್ಲರ್ ಸಿಂಡ್ರೋಮ್ ಅಂದ್ರೇನು? ಹೆಚ್ಚುತ್ತಿರುವ ಬಾಹ್ಯಾಕಾಶ ಅವಶೇಷಗಳು ಮುಂದೊಂದು ದಿನ ಅಪಾಯಕ್ಕೆ ಕಾರಣವಾಗಬಹುದು. ಅಂದ್ರೆ ಕೆಸ್ಲರ್ ಸಿಂಡ್ರೋಮ್ ಅನ್ನ ಪರಿಶೀಲಿಸದೆ ಬಿಟ್ರೆ ಹೆಚ್ಚುತ್ತಿರುವ ಬಾಹ್ಯಾಕಾಶ ಅವಶೇಷಗಳ ಸಂಗ್ರಹ ಘರ್ಷಣೆಯ ಅಪಾಯಕಾರಿ ಕ್ಯಾಸ್ಕೇಡ್ಗೆ ಕಾರಣವಾಗಬಹುದು. ಬಾಹ್ಯಾಕಾಶ ಉಪಗ್ರಹಗಳ ಅವಶೇಷಗಳು, ತುಣುಕುಗಳ ಜಂಕ್ ಹೆಚ್ಚುತ್ತಾ ಇದ್ದು ಸ್ಪೇಸ್ನ ಬಳಕೆಯನ್ನ ಹೆಚ್ಚಿಸಿದೆ ಅನ್ನುವಂತಹ ವಿಜ್ಞಾನಿಗಳ ವರದಿ ಕೂಡ ಆತಂಕಕಾರಿ. ಹಾಗಾದ್ರೆ ಮುಂಬರುವ ಅಪಾಯಗಳನ್ನ ತಡೆಗಟ್ಟುವುದಕ್ಕೆ ನಮ್ಮಲ್ಲಿ ಸಾಕಷ್ಟು ತಂತ್ರಜ್ಞಾನವಿದೆಯಾ ಅಂತ ನೋಡೋದಾದ್ರೆ ಅದಕ್ಕೆ ಸರಿಯಾದಂತಹ ಉತ್ತರ ಇನ್ನೂ ಕೂಡ ಲಭ್ಯವಾಗಿಲ್ಲ. ಹಾಗಾಗಿ ಹೆಚ್ಚುತ್ತಿರುವ ಬಾಹ್ಯಾಕಾಶ ಅವಶೇಷಗಳನ್ನ ಕಡಿಮೆ ಮಾಡೋದಕ್ಕೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ನಡೆಸಬೇಕಿದೆ. ನೋಡಿದ್ರಲ್ಲ, ಬಾಹ್ಯಾಕಾಶದಲ್ಲಿ ಉಪಗ್ರಹಗಳ ಅವಶೇಷಗಳು, ತುಣುಕುಗಳ ಜಂಕ್ ಹೆಚ್ಚುತ್ತಾ ಇದ್ದು ಈ ಬಗ್ಗೆ ವಿಜ್ಞಾನಿಗಳು ಹೆಚ್ಚಿನ ಗಮನ ಹರಿಸಬೇಕಾಗಿದೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51.
GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.